Hi friends, welcome back to my channel. ಇವತ್ತಿನ ವ್ಲಾಗಲ್ಲಿ ನಮ್ಮೂರಿನ ಚಾಮುಂಡೇಶ್ವರಿ ತಾಯಿ ಗ್ರಾಮದೇವತೆ ಹಬ್ಬನ ಹೇಗೆ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಫಸ್ಟು ನಾವು ಬೆಳಗ್ಗೆ ಎದ್ದಿದ ತಕ್ಷಣವೇ ಸ್ನಾನ ಮಾಡಿಕೊಂಡು ನೋಡಿ ದೇವ್ರ ಫೋಟೋಗೆ ಅರಿಶಿನ ಕುಂಕುಮ ಹಚ್ಚಿ ಹೂವು ಹಾಕಿ ದೇವ್ರಿಗೆ ದೀಪ ಹಚ್ಚಿ ಪೂಜೆನ ಮಾಡ್ಕೊಂಡಿದ್ದೀವಿ. ನಮ್ಮ ಮನೆಯಲ್ಲಿ ಈ ದೇವ್ರ ಫೋಟೋ ಏನು ನೋಡ್ತಾ ಇದ್ದೀರಾ, ಇದನ್ನು ನಾವು ತೊಗೊಂಡು 30 ವರ್ಷ ಆಗಿದೆ. ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಸೆಪ್ರೇಟಾಗಿ ದೇವ್ರ ಮನೆ ಇಲ್ಲ. ದೇವ್ರ ಫೋಟೋ ಕೆಳಗಡೆನೆ ನಾವು ರಾಧಾಕೃಷ್ಣ ಏನು ನೋಡ್ತಾ ಇದ್ದೀರಾ, ಹಳ್ಳಿಗಳಲ್ಲಿ ಮದುವೆ ಟೈಮ್ನಲ್ಲಿ ಚಪ್ರದ ದಿನವೇ ಈ ಥರ ಹಸೆ ಜಗಲಿ ಅಂತ ಕರಿತೀವಿ. ನಮಗೆ ಏನಾದರೂ ಲಕ್ಷ್ಮೀ ದೇವ್ರ ಫೋಟೋ ಬೇಕಂತಂದರೆ ಅದನ್ನು ಬಿಡಿಸಿಸ್ಕೊಬೋದು. ಗಣೇಶ ಬೇಕಂದರೆ ಗಣೇಶ ಬಿಡಿಸಿಸ್ಕೊಬೋದು. ನಮಗೆ ರಾಧಾಕೃಷ್ಣ ಬೇಕಂದ್ಬಿಟ್ಟು ರಾಧಾಕೃಷ್ಣನ ಬಿಡಿಸಿರೋದು. ಇದು ನಮ್ಮ ಅಣ್ಣನೇ ಒಬ್ಬರು ಆರ್ಟಿಸ್ಟ್ ಆಗಿರೋದ್ರಿಂದ ಅವ್ರು ಬಿಡಿಸಿದ್ದು. ಇದನ್ನು ನಾವು ಬಿಡಿಸ್ಕೊಂಡು 22 ವರ್ಷ ಆಗಿದೆ, ಆದರೆ ಹಾಗೆ ಅನಿಸೋದೇ ಇಲ್ಲ. ನೋಡಿ, ರಾಧಾಕೃಷ್ಣ ಪಕ್ಕದಲ್ಲೇ ನವಿಲಿದೆ ಮತ್ತು ಎರಡು ಆನೆ ಇದೆ. ಇದು ಕಂಪ್ಲೀಟ್ ವಿಡಿಯೋ ನಮ್ಮ ಮನೆ ಹೋಮ್ ಟೂರ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಈ ವಿಡಿಯೋನ ನೀವು ಮಳವಳ್ಳಿ ಮಂಡ್ಯದಲ್ಲಿ ಏನಾದ್ರು ನೋಡ್ತಾ ಇದ್ದೀರಿ ಅಂತಂದರೆ ಕುಮಾರ್ ಅಂತ ನಮ್ಮ ಅಣ್ಣನೇ ಆರ್ಟಿಸ್ಟು, ನಿಮಗೆ ಗೊತ್ತಿರತ್ತೆ ಅವ್ರು ಯಾವ ಥರ ಡ್ರಾಯಿಂಗು ಪೇಂಟಿಂಗ್ ಎಲ್ಲ ಮಾಡ್ತಾರೆ ಅಂತ. ಇನ್ನು ನನ್ನ ಮದುವೆನಲ್ಲೂ ಕೂಡ ನಾನು ಚೇಂಜ್ ಮಾಡಿಸ್ಕೊಂಡಿಲ್ಲ, ರಾಧಾಕೃಷ್ಣನೇ ಇರಲಿ ಅನ್ನೋಕ್ಕೋಸ್ಕರ ನಾನು ಚೇಂಜ್ ಮಾಡಿಸ್ಕೊಂಡಿಲ್ಲ. ಈ ಥರ ನಾವು ಮೋಲ್ಡ್ ಮನೆಗಳಲ್ಲಿ ಬಿಡಿಸ್ಕೊಳ್ಳಲ್ಲ, ಹಂಚಿನ ಮನೆಗಳಲ್ಲಿ ಯಾರ ಮನೆ ಇರುತ್ತೆ ಮದುವೆ ಚಪ್ರ ದಿನವೇ ಬಿಡಿಸ್ಕೋತಾರೆ. ಇನ್ನು ಇದಾದಮೇಲೆ ನಾವು ತಂಬಿಟ್ಟು ಮಾಡ್ಕೋಬೇಕು. ನೋಡಿ, ಹಳ್ಳಿನಲ್ಲಿರೋರಿಗೆ ತಂಬಿಟ್ಟು ಅಂದರೆ ಏನು ಅಂತ ಗೊತ್ತು, ಆದರೆ ಸಿಟಿನಲ್ಲಿರೋರಿಗೆ ಗೊತ್ತಿರಲ್ಲ. ಇದನ್ನ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ನಾನು ತೊಗೊಂಡಿರೋದು 200 ಗ್ರಾಮ್ ಆಗುವಷ್ಟು ಕಪ್ಪೆಳ್ಳನ್ನ ತೊಗೊಂಡಿರೋದು. ಎಳ್ಳಲ್ಲಿ ಎರಡು ಥರ ಬರುತ್ತೆ, ಒಂದು ಕಪ್ಪೆಳ್ಳು ಮತ್ತು ಒಂದು ಬಿಳಿ ಎಳ್ಳು. ಇದು ಪ್ರತಿ ದಿನಸಿ ಅಂಗಡಿನಲ್ಲೂ ಕೂಡ ಸಿಗತ್ತೆ. ಗ್ಯಾಸ್ನ ನಾನು ಸ್ವಲ್ಪ ಹೈ ಫ್ಲೇಮ್ ಮಾಡಿಟ್ಕೊಂಡು ಹುರ್ಕೊಬೇಕು ಚೆನ್ನಾಗಿ ಇದನ್ನು. ನೋಡಿ, ಇವಾಗ ಆಗಿದೆ. ಗ್ಯಾಸ್ನ ಆಫ್ ಮಾಡಿಕೊಂಡು ಹಾರೋದಕ್ಕೆ ಬಿಡಬೇಕು. ಇವಾಗ ನಾನು ತೊಗೊಂಡಿರೋದು 5 ಅಚ್ಚು ಬೆಲ್ಲನ ತೆಗೆದುಕೊಂಡು ಇದನ್ನು ಕುಟ್ಟಿ ಪುಡಿ ಮಾಡ್ಕೊಬೇಕು. 5 ಅಚ್ಚು ಏನು ಬೆಲ್ಲ ತೊಗೊಂಡಿದ್ದೀನಿ ಅಲ್ವಾ, ಇದನ್ನೆಲ್ಲ ಕುಟ್ಟಿ ಪುಡಿ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಬೇಕು. ನಾನು ಒಂದು ಕುಕ್ಕರ್ನ ತೆಗೆದುಕೊಂಡು ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಪಾಕಕ್ಕೆ ಇಡಬೇಕು. ನೋಡಿ, ಈ ಗ್ಲಾಸಲ್ಲಿ ನಾನು ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ.
ಹಾಕ್ಕೊಂಡು ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಪಾಕಕ್ಕೆ ಇಟ್ಟಿರೋದು. ಪಾಕ ಬರುವಷ್ಟರಲ್ಲಿ ನಾನು ನೋಡಿ ಎಳ್ಳು ಆರಿದೆ, ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಅಕ್ಕಿ ಬಿಡಿಸಿರೋದನ್ನ ಹಾಕೋತಾ ಇದ್ದೀನಿ. ಈ ಅಕ್ಕಿ ಹಿಟ್ಟನ್ನ ಯಾವ ರೀತಿ ಮಾಡ್ಕೊಬೇಕು ಅಂದರೆ, 2 ಸೇರಾಗುವಷ್ಟು ಅಕ್ಕಿನ ತೆಗೆದುಕೊಂಡು ಅದನ್ನು ಚೆನ್ನಾಗಿ ಹುರ್ಕೊಂಡು ಅದು ಆರಿದ ಮೇಲೆ ಅರ್ಧ kg ಆಗುವಷ್ಟು ಹುರ್ಗಡ್ಲೆನ ಅದಕ್ಕೆ ಮಿಕ್ಸ್ ಮಾಡಿ ನಾವು ಮಿಲ್ನಲ್ಲಿ ಅಕ್ಕಿ ಹಸಿಟ್ಟನ್ನ ಮಾಡಿಸಿಟ್ಟಿಕೊಂಡಿರೋದು. ನೋಡಿ, ಇವಾಗ ಏನು ಇದನ್ನು ನೋಡ್ತಾ ಇದ್ದೀರೋ ಇದನ್ನು ಅಚ್ಚೇರು ಅಂತೀವಿ. ಸೇರು ಅಂದರೆ ಇದಕ್ಕಿಂತ ದೊಡ್ಡದಿರತ್ತೆ. ನೋಡಿ, ಇದನ್ನು ಅಚ್ಚೇರು ಅಂತೀವಿ. ಈ ಥರ ಅಚ್ಚೇರಲ್ಲಿ ನಾವು 4 ಸರಿ ಹಾಕ್ಕೊಂಡ್ರೆ ಅದು 2 ಸೇರಾಗತ್ತೆ, 2 ಸರಿ ಹಾಕ್ಕೊಂಡ್ರೆ 1 ಸೇರು ಹಿಟ್ಟು ಆಗಿರುತ್ತೆ. ಈ ತಂಬಿಟ್ಟು ನಾವು ಉರಕ್ಕಿ ತಂಬಿಟ್ಟು ಅಂತೀವಿ. ನಾವು ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀವಿ, ಯಾಕೆಂದರೆ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಬರ್ತಾರೆ. ಅದಕ್ಕಾಗಿ ನಮ್ಮ ದೊಡ್ಡಮ್ಮ ಮಾಡ್ತಾಯಿರೋದು ಇದು ತಂಬಿಟ್ಟು, ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇರೋದು. ಇವಾಗ ನೋಡಿ, 10 ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡ್ಕೊಂಡಿರೋದು, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀವಿ. ಮತ್ತು ಇದಕ್ಕೆ 4 ಕೊಬ್ಬರಿಕಾಯಿನ ಸಣ್ಣದಾಗಿ ತುರಿ ಮಾಡಿ ಇಟ್ಕೊಂಡಿರೋದು, ಅದನ್ನು ಇವಾಗ ಹಾಕೋತಾ ಇದ್ದೀವಿ. ನಮ್ಮ ಮನೆಯಲ್ಲಿ 3 ಥರ ತಂಬಿಟ್ಟು ಮಾಡ್ತೀವಿ. ಇವಾಗ ಮಾಡ್ತಾಯಿರೋದು ಹುರಕ್ಕಿ ತಂಬಿಟ್ಟು, ಮತ್ತು ಗೌರಿ ಹಬ್ಬದಲ್ಲಿ ಹಸಕ್ಕಿ ತಂಬಿಟ್ಟು ಅಂತ ಅಕ್ಕಿಯಿಂದ ಮಾಡ್ತೀವಿ. ಕಪ್ಪು ಎಳ್ಳಿಂದ ತಂಬಿಟ್ಟು ಕೂಡ ಮಾಡ್ತೀವಿ ಮನೆಯಲ್ಲಿ. ಹಳ್ಳಿನಲ್ಲಿರೋರಿಗೆ ಇದೆಲ್ಲ ಚೆನ್ನಾಗಿ ಗೊತ್ತಿರತ್ತೆ. 3 ಥರ ತಂಬಿಟ್ಟನ್ನ ನಾವು ಮಾಡ್ತೀವಿ. ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಹಾಕೋತಾ ಇದ್ದೀವಿ. ಈ ಥರ ಜಾಸ್ತಿ ಏನಕ್ಕೆ ಮಾಡ್ಕೋತೀವಿ ಅಂತಂದರೆ ನಿಮಗೆ ಲಾಸ್ಟಲ್ಲಿ ಗೊತ್ತಾಗುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆ ಥರ ನೋಡೋದ್ರಿಂದ ನಾವು ತಂಬಿಟ್ಟನ್ನ ಯಾವ ಥರ ಮಾಡಿದ್ವಿ ಅಂತ ಗೊತ್ತಾಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಕೂಡ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಕೊಬ್ಬರಿಕಾಯಿ ಏಲಕ್ಕಿ ಪುಡಿ ಹಾಕಿದ್ವಿ ಅಲ್ವಾ, ಇವಾಗ ಕೈಯಿಂದ ಎಲ್ಲನೂ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಇದಕ್ಕೆ ಇವಾಗ ಅರ್ಧ kg ಆಗುವಷ್ಟು ಕಡಲೆ ಬೀಜನ ತೆಗೆದುಕೊಂಡು ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದು ಈ ಥರ ಇಟ್ಕೊಂಡಿದ್ದೆ. ಇದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ಮಿಕ್ಸಿ ಜಾರ್ಗೆ ನಾನು ಹಾಕೋತಾ ಇದ್ದೀನಿ. ಗ್ರೈಂಡ್ ಮಾಡುವಾಗ ತುಂಬ ನೈಸಾಗಿ ಗ್ರೈಂಡ್ ಮಾಡಬೇಡಿ.
ತರಿ ಬರೋ ಥರ ಸ್ವಲ್ಪ ಗ್ರೈಂಡ್ ಮಾಡ್ಕೊಬೇಕು. ನೋಡಿ ನಾವು ಯಾವ ಥರ ಮಾಡಿದ್ದೀವಿ ಈ ಥರ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡಿದ್ದನ್ನ ಇವಾಗ ನಾವು ಹಾಕೋತಾ ಇದ್ದೀವಿ ಕಡಲೆ ಬೀಜ ಪುಡಿನ. ಇವಾಗ ಮತ್ತೆ ಇದನ್ನು ಒಂದ್ಸರಿ ಎಲ್ಲನೂ ಮಿಕ್ಸ್ ಮಾಡ್ಕೊಬೇಕು ಕೈಯಿಂದ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಾವು ತಂಬಿಟ್ಟು ಉಂಡೆನ ಏನು ಮಾಡ್ತೀವಿ ಅದು ಎಲ್ಲ ಉಂಡೆನಲ್ಲೂ ಕಡಲೆ ಬೀಜ ಅನ್ನೋದು ಸಿಗತ್ತೆ. ನಾವು ಏನೇ ಕೊಬ್ಬರಿಕಾಯಿ ಹಾಕಲಿ, ಏಲಕ್ಕಿ ಕಾಯಿ ಹಾಕಲಿ, ಮತ್ತು ಕಡಲೆ ಬೀಜ ಹಾಕಿದ್ರೂ ಒಂದೊಂದು ಸರಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಬೇಕು ಮಾಡುವಾಗ. ಇನ್ನೊಂದು ಸ್ವಲ್ಪ ಉಳಿದಿದ್ದನ್ನ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡಿದ್ವಿ ಅಲ್ವಾ, ಅದೇನಕ್ಕೆ ಅಂತ ಇವಾಗ ಗೊತ್ತಾಗತ್ತೆ ನೋಡಿ. ನಾವು ಒಂದು ಅಚ್ಚೆರಲ್ಲಿ ಹಿಟ್ಟನ್ನ ತೆಗೆದುಕೊಂಡು ಒಂದು ಬಾಕ್ಸ್ಗೆ ಹಾಕೋತಾ ಇದ್ದೀವಿ. ಈ ಥರ ಹಾಕ್ಕೊಂಡು ಫ್ರಿಜ್ನಲ್ಲಿ ಇಡೋದ್ರಿಂದ ನಮ್ಗೆ ಯಾವಾಗ ಬೇಕಾವಾಗ ಬೆಲ್ಲದ ಪಾಕ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡು ತಂಬಿಟ್ಟು ಉಂಡೆನ ಮಾಡ್ಕೊಬೋದು. ನೋಡಿ, ನಾನು ಇದನ್ನು ಇವಾಗ ಫ್ರಿಜ್ನಲ್ಲಿ ಎತ್ತಿಟ್ಕೋತೀನಿ. ಬೆಲ್ಲದ ಪಾಕಕ್ಕೆ ಅಂತ ಇಟ್ಕೊಂಡಿದ್ದೆ ಅಲ್ವಾ, ನೋಡಿ ಒಂದು ಸರಿ ಇವಾಗ ನೋಡ್ತಾ ಇದ್ದೀನಿ ಬೆಲ್ಲ ಎಲ್ಲ ಕರಗಿದೆಯಾ ಅಂತ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ, ಪಾಕ ಬಂದಿಲ್ಲ ಇನ್ನು. ಗ್ಯಾಸ್ನ ಪಾಕಕ್ಕೆ ಇಟ್ಟುವಾಗ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಬೇಕು. ಪಾಕ ಬಂದಿದೆ ಅಂತಂದರೆ ನಮಗೆ ಯಾವ ರೀತಿ ಗೊತ್ತಾಗುತ್ತೆ ಅಂತಂದರೆ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಒಂದು ಸ್ವಲ್ಪ ಪಾಕ ತಗೊಂಡು ಕೈನಲ್ಲಿ ಬೆರಳಲ್ಲಿ ಈ ಥರ ಮಾಡೋದ್ರಿಂದ ನಮ್ಮ ಬೆರಳಿಗೆ ಅಂಟಬೇಕು. ಆ ಥರ ಅಂಟಿದೆ ಅಂದರೆ ಪಾಕ ಬಂದಿದೆ ಅಂತ. ಇವಾಗ ಇದನ್ನು ಒಂದು ಜಾರ್ಲಿಗೆ ಇಟ್ಕೊಂಡು ಬೆಲ್ಲದ ಪಾಕನ ಸೋಸ್ಕೋತಾ ಇರೋದು. ಯಾಕೆಂದರೆ ಬೆಲ್ಲದಲ್ಲಿ ಸಣ್ಣ ಸಣ್ಣ ಕಲ್ಲುಗಳಿರತ್ತೆ ಅನ್ನೋಕ್ಕೋಸ್ಕರ ಈ ಥರ ಮಾಡ್ಕೊಳ್ಳೋದು. ಒಂದೇ ಸಾರಿ ಪಾಕನ ಹಾಕ್ಕೊಬೇಡಿ. ಸ್ವಲ್ಪ ನಾನೇನು ಪಾಕ ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ಅರ್ಧ ಪಾಕ ಮಾತ್ರ ಹಾಕ್ಕೊಂಡಿರೋದು. ಈ ಪಾಕನ ಇವಾಗ ಹಾಕ್ಕೊಂಡು ಒಂದು ಅರಳೆ ಕಡ್ಡಿನಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಒಂದೇ ಸಾರಿ ಪಾಕನ ಎಲ್ಲ ಹಾಕ್ಕೊಂಡ್ರು ಅಂತಂದರೆ ತೆಳುವಾದ್ರೂ ಅದು ಉಂಡೆ ಸರಿ ಬರಲ್ಲ ಕಟ್ಟುವಾಗ. ನೋಡಿ, ಒಂದು ಸ್ವಲ್ಪ ಪಾಕ ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಈ ಥರ ಮಿಕ್ಸ್ ಮಾಡ್ಕೊಬೇಕು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಆ ಥರ ನೋಡೋದ್ರಿಂದ ಊರಕ್ಕಿ ತಂಬಿಟ್ಟು ನಾವು ಯಾವ ರೀತಿ ಮಾಡಿದ್ವಿ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೇ ಇದೆ, ಅದಕ್ಕೆ ಉಳಿದಂಥ ಪಾಕನ ನಾವಿವಾಗ ಹಾಕೋತಾ ಇದ್ದೀವಿ.
ನೀವೇನಾದರೂ 10 ಉಂಡೆ ಆಗುವಷ್ಟು ತಂಬಿಟ್ಟನ್ನ ಮಾಡ್ಕೋತೀವಿ ಅಂದರೆ ನಾನು ಬೆಲ್ಲಕ್ಕೆ ಒಂದು ಗ್ಲಾಸ್ನ ನೀರು ಹಾಕ್ತೆ ಅಲ್ವಾ, ಆ ಗ್ಲಾಸಲ್ಲಿ 2 ಗ್ಲಾಸ್ ಆಗುವಷ್ಟು ಅಕ್ಕಿನ ತೆಕ್ಕೊಳ್ಳಿ. ಅಕ್ಕಿ ಕೆಂಪು ಬಣ್ಣ ಬರೋ ತನಕ ಚೆನ್ನಾಗಿ ಹುರ್ಕೊಂಡು ಅದು ಆರಿದ ಮೇಲೆ 150 ಗ್ರಾಮ್ ಆಗುವಷ್ಟು ಹುರ್ಗಡ್ಲೆನ ಹಾಕ್ಕೊಂಡು ಮಿಲ್ನಲ್ಲಿ ಪುಡಿ ಮಾಡಿಸ್ಕೊಳ್ಳಿ. ಒಂದು ಗ್ಲಾಸ್ ಅಕ್ಕಿಗೆ ಒಂದು ಅಚ್ಚು ಬೆಲ್ಲ ಥರ 2 ಗ್ಲಾಸ್ ಅಕ್ಕಿಗೆ 2 ಬೆಲ್ಲ ಬೇಕಾಗತ್ತೆ. ಒಂದು ಕೊಬ್ಬರಿಕಾಯಿ, 150 ಗ್ರಾಮ್ ಆಗೋಷ್ಟು ಕಡಲೆ ಬೀಜ ತಗೊಂಡ್ರೆ ಸಾಕಾಗತ್ತೆ. ಅಕ್ಕಿ ಹಿಟ್ಟು ಬಿಸಿಯಾಗಿರುವಾಗಲೇ ತಂಬಿಟ್ಟನ್ನ ಮಾಡ್ಕೊಬೇಕು. ಆರೋದಿದ್ದಾಗ ಮಾಡ್ಕೊಡ್ತೀವಿ ಅಂತಂದರೆ ಉಂಡೆ ಅದು ಸರಿಯಾಗಿ ಬರೋದಿಲ್ಲ. ಫಸ್ಟು ನಾವು ದೇವ್ರಿಗೆ ಆರತಿ ತಟ್ಟೆಗೆ ಮಾಡುವಂಥ ತಂಬಿಟ್ಟನ್ನ ನಮ್ಮ ದೊಡ್ಡಮ್ಮ ಮಾಡ್ತಾಯಿರೋದು. ನೋಡಿ ಯಾವ ರೀತಿ ಮಾಡೋದು ಅಂತ. ಈ ಥರ ತಂಬಿಟ್ಟನ್ನ ನೀವೇನಾದರೂ ತಿಂದಿದ್ದೀರಿ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಎರಡು ಕೈಯಿಂದನೂ ಈ ಥರ ಮಾಡ್ಕೊಬೇಕು. ಇದು ದೇವ್ರ ಗಿಡಕ್ಕೋಸ್ಕರನೇ ಆರತಿ ತಟ್ಟೆಗೆ ಮಾಡ್ಕೋತಾ ಇರೋದು. ಇನ್ನು ನಮ್ಮೂರಲ್ಲಿ ಕ್ಯಾಲೆಂಡ್ರ್ನಲ್ಲಿ ಬರುವಂಥ ಗೌರಿ ಹಬ್ಬ, ಆಯುಧ ಪೂಜೆ, ದೀಪಾವಳಿ ಹಬ್ಬ, ಈ ಥರ ಹಬ್ಬಗಳಲ್ಲದೆ ಊರಿನಲ್ಲಿ ಇರುವಂಥ ಗ್ರಾಮ ದೇವತೆಗಳ ಹಬ್ಬಗಳನ್ನು ಕೂಡ ಮಾಡ್ತೀವಿ. ಚಾಮುಂಡಿ ಹಬ್ಬನ ಇವಾಗ ಮಾಡ್ತೀವಿ. ಮತ್ತು ಮಾರ್ಚಿ ಮತ್ತು ಏಪ್ರಿಲ್ ತಿಂಗಳಲ್ಲಿ ಮಾರಮ್ಮ ಮತ್ತು ಕಾಳಮ್ಮನ ಹಬ್ಬ ಅಂತ ಮಾಡ್ತೀವಿ. ಅದು ವಿಡಿಯೋ ಕೂಡ ನೆಕ್ಸ್ಟು ಮಾರ್ಚ್ ಮತ್ತು ಏಪ್ರಿಲಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ತೀವಿ ಅಂತ. ನೋಡಿ, ಇದು ಒಂದು ಆರತಿ ತಟ್ಟೆಗೆ ತಂಬಿಟ್ಟನ್ನ ರೆಡಿ ಮಾಡಿರೋದನ್ನ ಇಟ್ಕೊಂಡಿದ್ದೀವಿ. ಇದಕ್ಕೂ ಕೂಡ ಹೂವು ಮತ್ತು ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಬೇಕು. ನೋಡಿ, ಇನ್ನು ಉಳಿದಂಥ ಹಿಟ್ಟಿನಲ್ಲಿ ಸಣ್ಣದಾಗಿ ಉಂಡೆ ಥರ ಮಾಡ್ಕೋತಾ ಇದ್ದೀವಿ. ಈ ಥರ ಉಂಡೆ ಮಾಡಿಕೊಂಡು ಇದನ್ನು ಆರೋದಕ್ಕೆ ಬಿಡಬೇಕು. ನೋಡಿ ಯಾವ ರೀತಿ ಬಂದಿದೆ ಅಂತ ಉಂಡೆ. ಇದನ್ನು ಉಂಡೆ ಎಲ್ಲ ಕಟ್ಟಾದಮೇಲೆ ಒಂದು ಪಾತ್ರೆಗೆ ಹಾಕಿ ಇಟ್ಕೊಂಡಿದ್ದೀವಿ. ಈ ಉಂಡೆ ಬಿಸಿ ಆರಬೇಕು. ಆರಿದ ಮೇಲೆ ಒಂದು ಸ್ಟೀಲ್ ಬಾಕ್ಸಲ್ಲಿ ನಾವು ಎತ್ತಿಟ್ಕೊಂಡು 10 ದಿನ ತನಕ ಇಟ್ಕೊಂಡು ತಿನ್ಬೋದು. ಚೆನ್ನಾಗಿರತ್ತೆ, ಏನೂ ಹಾಳಾಗೋದಿಲ್ಲ. ನೋಡಿ, ನಾವು ಆರಬೇಕು ಅಂತ ಇಟ್ಟಿರೋದು, ಬಿಸಿ ಆರಬೇಕು. ಇವಾಗ ನೋಡಿ, ತಂಬಿಟ್ಟಿಗೆ ಅರಿಶಿನ ಕುಂಕುಮ ಹಾಕಿ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿರೋದು. ಪೂಜೆಗೆ ಕಾಯಿ, ಕರ್ಪೂರ, ಬಾಳೆಹಣ್ಣು, ವೀಳ್ಯದೆಲೆ, ಗಂಧದ ಕಡ್ಡಿ ಏನು ಬೇಕು ಅದನ್ನು ತಗೊಂಡಿರೋದು. ನಮ್ಮಮ್ಮ ಮತ್ತು ನಮ್ಮ ದೊಡ್ಡಮ್ಮ ನೋಡಿ ಅವರು ಆರತಿ ತಟ್ಟೆನ ತೆಗೆದುಕೊಂಡು ಹೋಗ್ತಾ ಇರೋದು. ಫಸ್ಟ್ ಬಂದಿದ್ದು ನಮ್ಮಮ್ಮ, ಸೆಕೆಂಡ್ ಬಂದಿದ್ದು ಇವ್ರು ನಮ್ಮ ದೊಡ್ಡಮ್ಮ. ಇವರೇ ತಂಬಿಟ್ಟು ಮಾಡಿದ್ದು, ನಾನು ನಿಮಗೆ ವಿಡಿಯೋ ಹಾಕಿರೋದು. ಮತ್ತು ನೋಡಿ ನಮ್ಮೂರಿನ ಹೆಣ್ಮಕ್ಳು ನೋಡಿ ನಾನು ಯಾವ ರೀತಿ ತಂಬಿಟ್ಟನ್ನ ನಿಮಗೆ ತೋರಿಸ್ದೆ ಅಲ್ವಾ, ಅವರು ಕೂಡ ಅದೇ ರೀತಿ ಮಾಡಿಕೊಂಡು ಆರತಿ ತಟ್ಟೆನ ತೆಗೆದುಕೊಂಡು ಬಂದು ಇಟ್ಟಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಈ ಥರ ಆರತಿನ ವರ್ಷಕ್ಕೆ ಒಂದು ಸರಿ ಚಾಮುಂಡೇಶ್ವರಿ ತಾಯಿ ಹಬ್ಬನ ಮಾಡ್ತೀವಿ, ತೊಗೊಂಬರ್ತಾರೆ. ಇದು ನೀವು ನೋಡ್ತಾ ಇರೋ ದೇವಸ್ಥಾನ ಹಿಂದೆ ಒಂದು ಅರಳಿ ಮರ ಇದೆ. ಇದಾದಮೇಲೆ ನೆಕ್ಸ್ಟು ನಾವು ಚಾಮುಂಡೇಶ್ವರಿ ತಾಯಿ ಇವತ್ತಿನ ಅಲಂಕಾರ ಹಬ್ಬಕ್ಕೆ ಈ ಥರ ಮಾಡಿದ್ದಾರೆ. ಇನ್ನು ಇದೇನು ನೋಡ್ತಾ ಇದ್ದೀರಾ, ಇದು ನಾಟಿ ಕೋಳಿ ಹುಂಜ. ಇದನ್ನು ನಾವು ಒಂದು ವರ್ಷದಿಂದನೂ ಸಾಕೋತೀವಿ ಚಾಮುಂಡಮ್ಮನಿಗೆ ಅಂತಲೇ. ಇದೇನು ನೋಡ್ತಾ ಇದ್ದೀರಾ ನೋಡಿ, ಈ ಕೋಳಿಗಳಿಗೆ ಕಾಲಿಗೆ ದಾರ ಕಟ್ಟಿದ್ದಾರೆ. ಎರಡು ಕೋಳಿನ ನೋಡಿ ಈ ಥರ ಫೈಟಿಗೆ ಬಿಡ್ತಾರೆ. ವರ್ಷ ವರ್ಷ ನಾವು ಚಿಕ್ಕದ್ರಿಂದನೂ ನೋಡ್ತಾ ಇದ್ದೀವಿ, ಪ್ರತಿ ವರ್ಷವೂ ಇದೇ ಥರ ನಮ್ಮೂರಲ್ಲೇ ಹಬ್ಬಗಳು ಮಾಡೋದು ನಾವು. ಇದಾದಮೇಲೆ ನೆಕ್ಸ್ಟು ಚುಂಚನಗಿರಿ ಅಯ್ಯ ಇವರು ಬಂದಿರೋದು, ದೇವರು ಬಂದಿರೋದು. ಮೇಕೆಗಳನ್ನ ಕುಯ್ತಾರೆ. ಚಾಮುಂಡೇಶ್ವರಿ ತಾಯಿಗೆ ಪೂಜೆ ಆಗಿದ್ಮೇಲೆ ಅದನ್ನು ತೀರ್ಥ ತಗೊಂಡು ಮೇಕೆಗೆ ಎರಚ್ತಾರೆ. ಅದು ಒದ್ರಿಲ್ಲ ಮೇಕೆನ ಕುಯ್ಯೋದು. ಇವಾಗ ನೋಡಿ ದೇವ್ರು ಬಂದು ಹೇಳ್ತಾ ಇದೆ ಏನು ತಪ್ಪಾಗಿದೆ ಅಂತ. ಏನು ತಪ್ಪಾಗಿದೆ ಅಂತ ಹೇಳ್ತಾ ಇರೋದು. ಆ ತಪ್ಪನ್ನು ಕೂಡ ನಾವು ಒಪ್ಕೊಂಡು ದೇವ್ರು ಏನು ಹೇಳುತ್ತೆ ಅದನ್ನು ಕಾಣಿಕೆನ ಕೊಟ್ಟ ಮೇಲೆ ಮರಿ ಕೂಡ ಕುಯ್ತಾ ಇರೋದು. ನೋಡಿ ಮರಿನ ತಲೆನ ಕುಯ್ತಾ ಇದ್ದಾರೆ. ದೇವಸ್ಥಾನದ ಮುಂದೆನೇ ಈ ಥರ ಮರಿನ ಕುಯ್ಯೋದು. ರಕ್ತ ಏನಿರುತ್ತೆ ಅದು ಫುಲ್ ರಕ್ತ ಹೋಗೋ ತನಕ ಮರಿನ ಅಲ್ಲೇ ಬಿಟ್ಟಿರ್ತಾರೆ. ಇವತ್ತಿನ ವ್ಲಾಗ್ ಇದಾಗಿತ್ತು. ನಮ್ಮೂರಿನ ಗ್ರಾಮ ದೇವತೆ ಚಾಮುಂಡೇಶ್ವರಿ ತಾಯಿ ಹಬ್ಬನ ನಾವು ಯಾವ ರೀತಿ ಮಾಡಿದ್ವಿ ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನಗೆ ಇವಾಗ 5 ತಿಂಗಳು ಪಾಪು ಇರೋದ್ರಿಂದ ನಾನು ಕೂಡ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕುಕ್ಕಿಂಗ್ ವ್ಲಾಗ್ಸ್ ಇರುತ್ತೆ. ಹಳ್ಳಿನಲ್ಲಿ ಮಾಡುವಂಥ ಅಡುಗೆಗಳನ್ನ ನನ್ನ ಚಾನಲಲ್ಲಿ ನೀವು ನೋಡ್ಬೋದು. ಈಗಾಗಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿದ್ದೀರಲ್ವ, ನಿಮಗೆ ಗೊತ್ತಿರತ್ತೆ. ಇವತ್ತಿನ ವ್ಲಾಗ್ ಇದಾಗಿತ್ತು. ಆ ತಾಯಿ ಚಾಮುಂಡೇಶ್ವರಿ ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.